ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಏನೇನು ತಿಳಿಸ್ಕೊಡ್ತೀವಿ ಅಂದರೆ, ಒಳ ಮೀಸಲಾತಿ ಇನ್ನೂ ಯಾವಾಗ ಜಾರಿಯಾಗುತ್ತೆ, ಹಾಗೆ ಮುಂಬರುವ ನೇಮಕಾತಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪರಿಶಿಷ್ಟ ಜಾತಿಗಳಲ್ಲಿ ಒಂದೇ ಜಾತಿ ಅಂತಿಲ್ಲ, ಅಲ್ಲಿ ಕೆಲವು ನೂರಾರು ಜಾತಿಗಳಿವೆ. ಆ ಒಂದು ಜಾತಿಯ ತಕ್ಕಂತೆ, ಜಾತಿಯ ಜನಗಣತಿಯ ತಕ್ಕಂತೆ ಮೀಸಲಾತಿಯನ್ನು ಆಗ್ರಹಿಸಿ ಕೆಲವೊಂದು ಪರಿಶಿಷ್ಟ ಜಾತಿಗಳ ಸಮಾಜದ ಸಂಘಟನೆಗಳು ಸರ್ಕಾರಕ್ಕೆ ಒತ್ತಾಯಿಸಿರುವುದರಿಂದ ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೊಳಿಸಲು ಮತ್ತು ಒಳ ಮೀಸಲಾತಿಯ ಶೇಕಡಾವಾರನ್ನು ಕಲ್ಪಿಸಲು ಮಾನ್ಯ ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರ ಒಂದು ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚಿಸಿರ್ತಾರೆ. ಆ ಒಂದು ಸಮಿತಿಯ ವರದಿಯನ್ನು ಸಲ್ಲಿಸಲಿಕ್ಕೆ ಸರ್ಕಾರವು ಈಗ ಸರ್ಕಾರವು ಒಂದು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಂಡು ಮಾನ್ಯ ನ್ಯಾಯಮೂರ್ತಿಗಳ ಒಂದು ಸಂಪರ್ಕದಲ್ಲಿದ್ದು, ಆ ನ್ಯಾಯಮೂರ್ತಿಗಳು ಮತ್ತು ಸಮಿತಿಯ ವರದಿಯು, ಮಧ್ಯಂತರ ವರದಿಯು ಈ ಒಂದು ವಾರದೊಳಗಡೆ ಸರ್ಕಾರಕ್ಕೆ ಸಲ್ಲಿಸಲಾಗುತ್ತೆ ಅಂತ ಒಂದು ಸಮಿತಿಯು ಹಾಗೆ ನ್ಯಾಯಮೂರ್ತಿಗಳಾದ ನಾಗಮೋ ಮೋಹನ್ ದಾಸ್ ಅವರು ಸಮಿತಿಗೆ ಸಮಿತಿಯ ಬಗ್ಗೆ ನಿರ್ಣಯವನ್ನು ಸರ್ಕಾರಕ್ಕೆ ಸೂಚಿಸುತ್ತಾರೆ. ಈ ಒಂದು ಸಮಿತಿಯ ಬಗ್ಗೆ ಡೇಟಾ, ಈ ಸಮಿತಿಯ ಡೇಟಾವನ್ನು ಇಟ್ಟುಕೊಂಡು ನೆಕ್ಸ್ಟ್ ಬರುವಂಥ ನೇಮಕಾತಿಗಳಲ್ಲಿ ಯಾವ್ಯಾವ ಪರಿಶಿಷ್ಟ ಜಾತಿಗಳಲ್ಲಿ ಬರ್ತಕ್ಕಂಥ ವರ್ಗದವರಿಗೆ ಇಂತಿಷ್ಟು ಅಂತ ಅವರಿಗೆ ಒಂದು ರಿಸರ್ವೇಷನನ್ನು ಕೊಟ್ಟು, ಆ ಒಂದು ಮೀಸಲಾತಿಯನ್ನು ಕೊಟ್ಟು, ಆ ನಂತರ ಮುಂಬರುವ ನೇಮಕಾತಿಗಳನ್ನು ಅದನ್ನ ಅಳವಡಿಸಿಕೊಡ್ತಾರೆ. ಅಲ್ಲಿ ತನಕನೂ ಯಾವುದೇ ಒಂದು ನೇಮಕಾತಿಯೂ ಆಗೋದಿಲ್ಲ. ಇನ್ನು ಬಂದರೆ ನೆಕ್ಸ್ಟ್ ನೇಮಕಾತಿ ಇಲ್ಲಿ ಏನೇನಾಗ್ತತಿ ಅಂದ್ರೆ, ಇವಾಗ ಇದು ಒಳ ಮೀಸಲಾತಿ ಆದ ನಂತರ ಮುಂಬರುವ ನೇಮಕಾತಿಗಳು ಯಾವ್ಯಾವ ಇರ್ತಾವಂದ್ರೆ, ಅಲ್ಲಿ ಫಸ್ಟ್ ಬರುವುದೇ ಪಿ ಎಸ್ ಐ, ಆರುನೂರು ಹುದ್ದೆಗಳ ಪಿ ಎಸ್ ಐ. ಅದನ್ನು ಮೋಸ್ಟ್ಲಿ ಎರಡು ಭಾಗಗಳಾಗಿ ಒಂದು ನೋಟಿಫಿಕೇಷನನ್ನು ಹೊರಡಿಸ್ತಾರೆ. ಒಂದನೇ ಭಾಗದಲ್ಲಿ ಅಂದರೆ ಎರಡು ನೋಟಿಫಿಕೇಷನ್ ಆಕ್ಕಾವ. ಆರುನೂರು ಅಂತಂದರೆ ಆರುನೂರು ಅಂತಲೂ ಒಂದು ಒಂದೇ ಸಲ ಕರೆಯೋ ಅರ್ಜಿಯನ್ನು ಕರೆಯೋದಿಲ್ಲ. ಮೂರುನೂರು ಮುನ್ನೂರು ಈ ಟೈಪ್ ಒಂದು ಟೈಪ್. ಈಗ ಹೋದ ಸಲ ನಾಲ್ಕುನೂರು ಮುನ್ನೂರು ಹೆಂಗೆ ಕರೆದ್ರು ನೋಡಿ, ಆ ಟೈಪ್ ಅಲ್ಲಿ ಇದನ್ನು ಕರೀತಾರೆ. ಅದಾದ ನಂತರ K S R P P S P C constable K S R P ಏನಿದೆಯಲ್ಲ, ಇಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಇರ್ತವೆ. ಇವು ಈಗಾಗಲೇ ಇವೆಲ್ಲ ಮುಂಬರುವ ನೋಟಿಫಿಕೇಷನ್, ಇವೆಲ್ಲ ಈಗ ಒಂದು ರಾಜ್ಯಪತ್ರದಲ್ಲಿ ಹೇಳಿಕೆಯಾಗಿ ಆಮೇಲೆ ಇವೆಲ್ಲ ಅಪ್ರೂವಲ್ ಆದಂಥ ನೋಟಿಫಿಕೇಷನ್ ನಾನು ನಿಮಗೆ ಹೇಳ್ತಿರ್ತೀನಿ. ಆರ್ಥಿಕ ಇಲಾಖೆಯಿಂದ ಅಪ್ರೂವಲ್ ಆಗಿ ಬಂದಂಥ ನೋಟಿಫಿಕೇಷನನ್ನು ಈಗ ಹೇಳ್ತಿರ್ತೀನಿ. ಒಂದು ಪಿ ಎಸ್ ಐ ಆಯಿತು, ಆಮೇಲೆ P C K S R P ಏನು ಒಂದು ಸಾವಿರಕ್ಕಿಂತ ಹೆಚ್ಚು ಹೆಚ್ಚಿನ ಹುದ್ದೆಗಳಿಗೆ ನೇಮಕಾತಿಯನ್ನು ಸಲ್ ನಡೆಸ್ ನಡೆಸ್ತಾರೆ. ಅದಾದ ನಂತರ ಅಬಕಾರಿ ಇಲಾಖೆ, ಆಮೇಲೆ ಅಗ್ನಿಶಾಮಕ ಇಲಾಖೆ, ನೆಕ್ಸ್ಟು ಐದು ಸಾವಿರಕ್ಕಿಂತ ಹೆಚ್ಚು ಟೀಚರ್ಸ್ ಪೋಸ್ಟನ್ನು ಒಂದು ಅದು ನೋಟಿಫಿಕೇಷನ್ ಆಗಿದೆ. ಅದು ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಅದು ನೋಟಿಫಿಕೇಷನ್ ಆಗುತ್ತೆ. ಇವೆಲ್ಲ ಅಪ್ರೂವಲ್ ಆಗಿದ್ದು, ಇವೇನು ಇನ್ನು ನೆಕ್ಸ್ಟ್ ಬರುವಂಥ ಮುಂಬರುವಂಥವೆಲ್ಲ ಇವೆಲ್ಲ ಆರ್ಥಿಕ ಇಲಾಖೆಯಿಂದ ಎಲ್ಲ ಅಪ್ರೂವಲ್ ಆದಂಥ ಒಂದು ನೋಟಿಫಿಕೇಷನ್ ಆಗಿರ್ತವೆ. ಆಮೇಲೆ ಹೊಸದು ಇನ್ನೊಂದು ಕ ಪೊಲೀಸ್ ಇಲಾಖೆಯಲ್ಲಿ F S L crime officer ಅಂತ ಒಂದು ಹುದ್ದೆಯನ್ನು ಸರ್ಜ ಸೃಷ್ಟಿ ಮಾಡಲಾಗಿ ಅದನ್ನು ಕೂಡ ನೆಕ್ಸ್ಟ್ ಕಾಲ್ಫಾರ್ಮಲ್ಲಿ ಅದು ಇದೆ. ಆಮೇಲೆ ಗ್ರೂಪ್ ಸಿ ಒಂದಿದೆ. ಇದಕ್ಕೆ ಇಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಅಂದರೆ ಎಸ್ ಡಿ ಎ ಮತ್ತು ಎಫ್ ಡಿ ಎ ಇದು ಸುಮಾರು ದಿನಗಳಿಂದ ಟೋಟ್ಲಿ ಥಿಂಕ್ ಒಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಕೋವಿಡ್ಗಿಂತ ಮೊದಲು ಕಾಲ್ಫಾರ್ಮ್ ಆಗಿದ್ದು, ಇನ್ನೂ ತನಕ S D F D ಯಾವುದೂ ನೋಟಿಫಿಕೇಷನ್ ಆಗಿಲ್ಲ. ಸರ್ಕಾರವು ಪ್ರತಿಯೊಂದು ಇಲಾಖೆಗೂ ಒಂದು ಸುತ್ತೋಲೆಯನ್ನು ಕಳಿಸಿತ್ತು, ಎಸ್ ಡಿ ಎಫ್ ಡಿ ಯಾವ್ಯಾವ ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆ ಖಾಲಿ ಇದಾವಂತ ಒಂದು ಆರು ತಿಂಗಳ ಹಿಂದೆ. ಅದು ಕೂಡ ಇವಾಗ ಸರ್ಕಾರದ ಹತ್ತಿರ ಇರೋದರಿಂದ ಇದು ಒಳ ಮೀಸಲಾತಿ ಒಂದು ಸಲ ಕನ್ ಕಾಲ್ಫ ಕನ್ಫರ್ಮ್ ಆಗಿ ಅದೊಂದು ಸಲ ಸಮಿತಿಯಿಂದ ಶಿಫಾರಸಾದರೆ ಯಾವ್ಯಾವ ವರ್ಗದವರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ರಿಸರ್ವೇಷನ್ ಕೊಡಬೇಕಂತ ಬ ಆದ ನಂತರ ನೆಕ್ಸ್ಟ್ ಇವೆಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ನೋಟಿಫಿಕೇಷನ್ ಆಗೋ ಸಾಧ್ಯತೆ ಇರ್ತವೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋದಲ್ಲಿ ಇಷ್ಟ ಹೇಳ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಹೊಸ ಫ್ರೆಂಡ್ಸ್ ಯಾರು ಇದ್ದರೂ ಚಾನಲ್ ವಿಡಿಯೋನ ಶೇರ್ ಮಾಡಿರಿ. ಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಷಯವನ್ನು ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಕೂಡ ಪ್ರಚಲಿತ ಘಟನೆಗಳು ಹಾಗೆ ಮೋಟಿವೇಶ್ನಲ್ ವಿಡಿಯೋ ಕೂಡ ಇರ್ತವೆ. ಹಾಗೆ ಜಾಬ್ ಸಂಬಂಧಿತ ಯಾವುದೇ ಒಂದು ನೇಮಕಾತಿ ಅಥವಾ ಯಾವುದೇ ಒಂದು ಜಾಬ್ ಅಪ್ಲಿಕೇಶನ್ ಸಲುವಾಗಿ ನಮ್ಮ ಕನ್ನಡ ಶಾಲೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು.